ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ತಾನೇ Hosapete ಯಲ್ಲಿ ಕ್ರಾಂತಿ ಸಿನಿಮಾದ ಎರಡನೇ ಸಾಂಗ್ ರಿಲೀಸ್ ಆಗಿದೆ. ಇವತ್ತು ಬೆಳಗ್ಗೆ ಎದ್ದು ಒಂದು ವಿಡಿಯೋ ನೋಡಿ ತುಂಬ ಮನಸ್ಸಿಗೆ ಬೇಜಾರಾಗಿ ಈ ವಿಡಿಯೋ ಮಾಡಬೇಕಂತ ಅನಿಸ್ತು. ಯಾರು ಆ ಒಂದು ವ್ಯಕ್ತಿ ಏನೋ ಒಂದು ಎಸ್ತಿದ್ದಾರೆ ಬಾಸ್ ಮೇಲೆ, ಅದು ತುಂಬ ಮನಸ್ಸಿಗೆ ಬೇಜಾರಾಗಿದೆ. ಎಸ್ತಿರೋರಿಗೆ, ಈ ಥರ ಹಾಳು ಮಾಡ್ಬೇಕಂತ ಅಂದ್ಕೊಂಡಿರೋರಿಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಂಡೆಗೆ ನೀವೆಷ್ಟೇ ಕಲ್ಲು ಹೊಡೆದ್ರೂ ಬಂಡೆ ಅಂತೂ ಕರಗಲ್ಲ, ಅದನ್ನು ಅರ್ಥ ಮಾಡ್ಕೊಂಬಿಡಿ. ಎಷ್ಟೇ ತುಳಿಬೇಕು, ನಾನೇನೋ ಮಾಡಿಬಿಡ್ತೀನಿ, ನಾನೇನೋ ಮಟ್ಬಿಡ್ತೀನಿ ಅಂತ ಹೇಳ್ದವರೆಲ್ಲ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದಾರೆ. ದಯವಿಟ್ಟು ಕರ್ಮ ಅಂದರೆ ಒಂದು ಬೂಮರಾಂಗ್ ಇದ್ದಂಗೆ, ನಿಮಗೂ ಅದು ಬರಲೇಬೇಕು. ಅದು ಬಂದಾಗ ನೀವು ಅನುಭವಿಸ್ತೀರ, ಅದು ಆ ನೋವು ನಿಮಗೆ ಗೊತ್ತಾಗುತ್ತೆ ಆ ಟೈಮಲ್ಲಿ. ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ತಾನೇ Hosapete ಯಲ್ಲಿ ಕ್ರಾಂತಿ ಸಿನಿಮಾದ ಎರಡನೇ ಸಾಂಗ್ ರಿಲೀಸ್ ಆಗಿದೆ. ಇವತ್ತು ಬೆಳಗ್ಗೆ ಎದ್ದು ಒಂದು ವಿಡಿಯೋ ನೋಡಿ ತುಂಬ ಮನಸ್ಸಿಗೆ ಬೇಜಾರಾಗಿ ಈ ವಿಡಿಯೋ ಮಾಡಬೇಕಂತ ಅನಿಸ್ತು. ಯಾರು ಆ ಒಂದು ವ್ಯಕ್ತಿ ಏನೋ ಒಂದು ಎಸ್ತಿದ್ದಾರೆ ಬಾಸ್ ಮೇಲೆ, ಅದು ತುಂಬ ಮನಸ್ಸಿಗೆ ಬೇಜಾರಾಗಿದೆ. ಎಸ್ತಿರೋರಿಗೆ, ಈ ಥರ ಹಾಳು ಮಾಡ್ಬೇಕಂತ ಅಂದ್ಕೊಂಡಿರೋರಿಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಂಡೆಗೆ ನೀವೆಷ್ಟೇ ಕಲ್ಲು ಹೊಡೆದ್ರೂ ಬಂಡೆ ಅಂತೂ ಕರಗಲ್ಲ, ಅದನ್ನು ಅರ್ಥ ಮಾಡ್ಕೊಂಬಿಡಿ. ಎಷ್ಟೇ ತುಳಿಬೇಕು, ನಾನೇನೋ ಮಾಡಿಬಿಡ್ತೀನಿ, ನಾನೇನೋ ಮಟ್ಬಿಡ್ತೀನಿ ಅಂತ ಹೇಳ್ದವರೆಲ್ಲ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದಾರೆ. ದಯವಿಟ್ಟು ಕರ್ಮ ಅಂದರೆ ಒಂದು ಬೂಮರಾಂಗ್ ಇದ್ದಂಗೆ, ನಿಮಗೂ ಅದು ಬರಲೇಬೇಕು. ಅದು ಬಂದಾಗ ನೀವು ಅನುಭವಿಸ್ತೀರ, ಅದು ಆ ನೋವು ನಿಮಗೆ ಗೊತ್ತಾಗುತ್ತೆ ಆ ಟೈಮಲ್ಲಿ.